ಈ ಯಾವ ಬೀದಿ ಬದಿ ವ್ಯಾಪಾರಸ್ಥರ ಯಾವುದು ಈಗ ಗೊಂದಲ ಆಗ್ತಾ ಇದೆ, ಅದು ಸಂಪೂರ್ಣವಾಗಿ ಯಾವುದೇ ರೀತಿಯ ತೊಂದರೆ ಇಲ್ಲದ ರೀತಿಯಲ್ಲಿ ಆಗಬೇಕನ್ನತಕ್ಕಂಥ ನಾವು ಭಾವನೆಯಿಂದ ಮಾಡಿರುವಂಥದ್ದು. 75 ಜನರಿಗೆ ಈಗಾಗಲೇ ಬೀದಿ ವ್ಯಾಪಾರಸ್ಥರಿಗೆ ಪರವಾನಗಿ ಪುರಸಭೆಯಲ್ಲಿ ಸಿಕ್ಕಿದೆ. ಎರಡು ಕೊರೋನಾ ಟೈಮ್ನಲ್ಲಿ ಸಿಕ್ಕಿದೆ. ಅವರನ್ನು ಯಾರನ್ನು ನಾವು ಒಕ್ಕಲೆಬ್ಬಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇಲ್ಲ. ಮತ್ತು ಕೆಲವು ಹಳೆಯ ಗೂಡಂಗಡಿಗಳು ಕೂಡ ಇದೆ. ಪುರಸಭೆಯ ಪರವಾನಗಿ ಇಲ್ಲದೆ ಗೂಡಂಗಡಿಗಳು ನಡೀತಾ ಉಂಟು. ಅದಕ್ಕೂ ಕೂಡ ನಾವು ಯಾವುದೇ ರೀತಿಯ ತೊಂದರೆಯನ್ನು ಕೊಡ್ತಾ ಇಲ್ಲ. ಈಗ ಈಗಿನ ಒಂದು 5-6 ತಿಂಗಳಿಂದ ಕುಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಪಾನಿಪುರಿ ಮತ್ತು ಫಾಸ್ಟ್ ಫುಡ್ ಅಂಗಡಿಗಳ ಕಂಡಪಟ್ಟಿ ವ್ಯಾಪಕವಾಗಿರ್ತಕ್ಕಂಥ ಒಂದು ವ್ಯವಹಾರ ನಡೀತಾ ಇದೆ. ಅವರಿಗೆ ನಾವು ಮೊದಲೇ ಅವರಿಗೆ ತಿಳಿಸಿತ್ತು, ನೀವು ಇಡಬಾರ್ದು, ಇಂಥ ಸ್ಥಳದಲ್ಲಿ ಇಡಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಮತ್ತು ಒಂದು ಗೋಳಕೊಪ್ಪ, ಎರಡು ಗೋಳಕೊಪ್ಪ ಇದ್ದದ್ದ ಅಂಗಡಿಯನ್ನು 10-12 ಗೋಳಕೊಪ್ಪ ಅಂಗಡಿ ಆಗಲಿಕ್ಕೆ ಶುರುವಾಯಿತು. 4-5 ಪಾನಿಪುರಿ ಅಂಗಡಿ ಇರತಕ್ಕಂಥದ್ದು 10-12 ಆಯಿತು. ನೆಹರು ಭವನಲ್ಲಿ ಇರತಕ್ಕಂಥ ಎರಡು ಫಾಸ್ಟ್ ಫುಡ್ ಅಂಗಡಿಯನ್ನು DCಯ ಒಂದು ಆದೇಶದ ಮೇಲೆ ತೆಗಿಬೇಕಾಯಿತು. ಅಲ್ಲಿ ಬೇರೆ ಎರಡು ಫಾಸ್ಟ್ ಫುಡ್ಗಳು ಬಂದು ಶುರು ಮಾಡಿದ ಕೂಡಲೇ ಮೊದಲಿನವರು ಬಂದು ಇಲ್ಲಿ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದ್ರು. ಅದೇ ರೀತಿಯಲ್ಲಿ ಜೂನಿಯರ್ ಕಾಲೇಜ್ ಎದುರಿಗೆ ಇಡಬಾರ್ದು ಅನ್ನತಕ್ಕಂಥದ್ದು ಜೂನಿಯರ್ ಕಾಲೇಜಿನಿಂದ ನಮಗೆ ಲೆಟ್ರು ಬಂದಿತ್ತು. ಅದಕ್ಕೆ ಸರ್ಕಾರಿ ಆಸ್ಪತ್ರೆಯಿಂದ ಕೂಡ ನಮಗೆ ಪತ್ರ ವ್ಯವಹಾರ ಬಂದಿದೆ. ಯಾವ ಕಾರಣಕ್ಕೂ ನಮಗೆ ತೊಂದರೆ ಆಗ್ತದೆ, ಇಲ್ಲಿ ನೀವು ಫಾಸ್ಟ್ ಫುಡ್ಗಳು ಅಥವಾ ಯಾವ್ದಾದ್ರು ಅಂಗಡಿ ಇಡಲಿಕ್ಕೆ ಪುರಸಭೆಯಿಂದ ಯಾವುದೇ ರೀತಿ ಅನುಮತಿ ಕೊಡಬಾರದು ಅನ್ನತಕ್ಕಂಥ ಸರ್ಕಾರಿ ಆಸ್ಪತ್ರೆಯಿಂದ ಮತ್ತು ಜೂನಿಯರ್ ಕಾಲೇಜಿನ ಪ್ರಿನ್ಸಿಪಾಲ್ನಿಂದ ಕೂಡ ನಮಗೆ ಪತ್ರ ಬಂದಿದೆ. ಆ ಉದ್ದೇಶದಿಂದ ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೇವೆ. ಈಗಾಗಲೇ ತಾವು ನೋಡಿದಿರಿ, ಸರ್ಕಾರಿ ಆಸ್ಪತ್ರೆ ಎದುರುಗಡೆಗೆ ಬೇಕಾದಷ್ಟು ಅಂಗಡಿಗಳು ಮತ್ತು ಕಾರ್ ನಿಲ್ಲಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಪೇಷಂಟ್ಗಳು ಬಂದರೆ ನಮಗೆ ಒಳಗೆ ಬರಲಿಕ್ಕೆ ಆಗುದಿಲ್ಲ, ಆ ರೀತಿಯ ನಮಗೆ ತೊಂದರೆ ಆಗ್ತದೆ ಅನ್ನತಕ್ಕಂಥ ಸರ್ಕಾರಿ ಆಸ್ಪತ್ರೆಯವರು ಕೂಡ ನಮ್ಮ ಗಮನಕ್ಕೆ ತಂದಿದ್ದಾರೆ. ಒಂದೇನೆಂದು ಹೇಳಿದ್ದಾದರೆ, ಇದರಿಂದ ಸಾರ್ವಜನಿಕವಾಗಿ ಸ್ವಲ್ಪ ತೊಂದರೆ ಆಗುವ ರೀತಿಯಲ್ಲಿ ಎಲ್ಲ ಸದಸ್ಯರು ಒಟ್ಟಾಭಿಪ್ರಾಯದಿಂದ ನಾವು ಮಾಡಿರುವಂಥದ್ದು. ಯಾರದೋ ಒಬ್ಬರದ್ದು ಹಿತಾಸಕ್ತಿಗೋಸ್ಕರ ಯಾರನ್ನು ಬಲಿಪಶು ಮಾಡಬೇಕಂತ ಈ ಕೆಲಸವನ್ನು ನಾವು ಮಾಡಿದ್ದಾರೆ. ಅವರಿಗೆ ತೊಂದರೆ ಆಗ್ತದೆ, ಅವರ ಒಂದು ಜೀವನಕ್ಕೆ ತೊಂದರೆ ಆಗ್ತದೆ, ಎಲ್ಲ ಭಾವನೆ ನಮ್ಮಲ್ಲಿಯೂ ಕೂಡ ಇದೆ. ಇಲ್ಲ, ಎಲ್ಲ ಸದಸ್ಯರಲ್ಲಿಗೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಒಂದೇನೆಂದ್ರೆ ಮುಂದಿನ ದಿನಗಳಲ್ಲಿ ಅವರಿಗೆ ಏನಾದರೂ ಒಂದು ಬೇರೆ ಕಡೆಯಲ್ಲಿ ಏನಾದರೂ ಸ್ಥಳ ಶಾಸಕರು ಕೂಡ ಹೇಳಿದ್ದಾರೆ, ಬೇರೆಯವರು ಕೂಡ ಹೇಳಿದ್ದಾರೆ, ಅವ್ರಿಗೆ ಏನಾದರೂ ಒಂದು ಜೀವನಕ್ಕೆ ಒಂದು ಆಧಾರವಾಗಿರ್ತಕ್ಕಂಥ ನೀವು ಸಹಾಯ ಮಾಡಬೇಕನ್ನತಕ್ಕಂಥ ಮಾತನ್ನು ಕೂಡ ಆಡಿದ್ದಾರೆ. ಒಂದು ಮುಂದಿನ ದಿನಗಳಲ್ಲಿ ಅವರಿಗೆ ಪುರಸಭೆ ವ್ಯಾಪ್ತಿ ಯಾವುದಾದ್ರೂ ಒಂದು ಸ್ಥಳದಲ್ಲಿ ಒಂದು ಕೊಡುವಂಥ ವ್ಯವಸ್ಥೆಯನ್ನ ಪುರಸಭಾ ಮುಖ್ಯಾಧಿಕಾರಿಗಳು ಮತ್ತು ಉಳಿದವರ ಹತ್ರ ಹೇಳ್ಕೊಂಡು ಮಾಡುವಂಥ ವ್ಯವಸ್ಥೆಯನ್ನ ಈಗ ತಾನ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಟೋಟಲಿ ಏನನ್ನು ಹೇಳಿದ್ದಾದ್ರೆ, ಕುಂದಾಪುರದಲ್ಲಿ ತಮ್ಮ ಪಾರ್ಕಿಂಗ್ ಸಮಸ್ಯೆ ತಮಗೆ ಸ್ಪಷ್ಟವಾಗಿ ಗೊತ್ತಿದೆ.
ಏನೆಲ್ಲ ಪ್ರಾಬ್ಲಮ್ ಅಂತಂದ್ರೆ, ಮತ್ತೆ ನಾನು ಫಾಸ್ಟ್ ಫುಡ್ಗಳು ಮತ್ತು ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಹೋಗುದಿಲ್ಲ. ಈಗ ನಮಗೆ ಅವರೆಲ್ಲ ಮಾತಾಡ್ತಾರೆ, ಅಧ್ಯಕ್ಷರು, ಚೀಫ್ ಆಫೀಸರು ಇದರಲ್ಲಿ ಭಾಗಿಯಾಗಿದ್ದಾರೆ, ಅಧ್ಯಕ್ಷರ ಬಗ್ಗೆ ಮಾತಾಡ್ತಾರೆ, ಚೀಫ್ ಆಫೀಸರ್ ಬಗ್ಗೆ ಮಾತಾಡ್ತಾರೆ. ಆದರೆ ನಾಳೆ ಇದೇ ಫಾಸ್ಟ್ ಫುಡ್ ಮತ್ತು ನಿಮ್ಮ ಗೋಳಕೊಪ್ಪ ಪಾನಿಪುರಿಯಿಂದ ಯಾರಿಗಾದರೂ ಶಾಲಾ ಮಕ್ಕಳಿಗೆ ಅಥವಾ ಹೊರಗಿನ ಯಾರಿಗಾದ್ರೂ ತೊಂದರೆ, ಆರೋಗ್ಯಕ್ಕೆ ತೊಂದರೆ ಆದದ್ದಾದರೆ, ಯಾವ ಮನುಷ್ಯರು ಇವತ್ತು ನಮಗೆ ದೂರ್ತಾ ಇದ್ದಾರೆ, ಅವರೇ ಪುರಸಭೆಯನ್ನು ದೂರ್ತಾರೆ. ನೆಕ್ಸ್ಟ್ ಪುರಸಭೆಯಲ್ಲೇ ಇಷ್ಟ ಆಗಿರುವಂಥದ್ದು. ಅವರಿಗೇನು ಫುಡ್ಡಿಗೆ ಸಂಬಂಧಪಟ್ಟ ಪರವಾನಗಿ ಕೊಟ್ಟಿದ್ದಾರಾ? ಇವ್ರು ಯಾಕೆ ಅವರಿಗೆ ಪರವಾನಗಿ ಕೊಟ್ಟರು ಅಂತ ಹೇಳ್ಕೊಂಡು ಈಗಾಗಲೇ ಇವರಿಗೆ ಗೊತ್ತಿರ್ಲಿಕ್ಕಿಲ್ಲ. ಕೆಲವು ಕಡೆಯಲ್ಲಿ ಪಾರ್ಕಿಂಗ್ ಎಷ್ಟು ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರೆ, ನಾವಿಲ್ಲಿ ನೀವೀಗ ರಾಧಾ ಮೆಡಿಕಲ್ ಪಕ್ಕದಲ್ಲಿ ಒಂದು ನಿಮ್ಮ ತೋಟಗಾರಿಕೆಗೆ ಸಂಬಂಧಪಟ್ಟ ಒಂದು ಸಡ್ಡ ಇದು ಉಂಟು, 4 ಕಾರು ನಿಲ್ಲಿಸ್ಬೋದಲ್ಲಿ. ಅವನಿಗೆ ಒಂದು 10 ಸತಿ ಹೇಳಿದೆ ಆಯ್ತು, ತೆಗಿಬೇಕು ತೆಗಿಬೇಕು ತೆಗಿ, ಇವತ್ತಿಗೂ ತೆಗಿಲಿಲ್ಲ. ಈಗ ನಿನ್ನೆ ಹೇಳಿದ್ದೇನೆ, ತೆಗ್ಸಿಬಿಡಿ ಅದನ್ನು, ನಮಗೆಂತ ಇದೇ ಇಲ್ಲ ಅದರಲ್ಲಿ, ಪಾರ್ಕಿಂಗ್ ನಿಲ್ಲಿಸಲಿಕ್ಕೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ರಸ್ತೆ ಮೇಲೆಲ್ಲ ನೋಡ್ತಾರೆ. ನಮ್ಮ ಅಂಗಡಿ ಎದುರಿಗೆ ಮೊನ್ನೆ ಗೋಳ್ಕೊಪ್ಪದ ಮಾರ್ತಾ ಇದ್ದ, ಮಧ್ಯ ರಸ್ತೆಯಲ್ಲಿ ಕಾರ್ ನಿಲ್ಲಿಸಿ ಗೋಳ್ಕೊಪ್ಪ ತಿರ್ಲಿಕ್ಕೆ ಹೋಗಿದ್ದ. ಟ್ರಾಫಿಕ್ನವ್ರು ಬಂದು 2000 ರೂಪಾಯಿ ಪೆನಾಲ್ಟಿ ಹಾಕಿದ್ರು. ಅವನು ಹೇಳಿದೆ, ಯಾಕೆ ಮಾರ ಕೇಳಿದೆ, ನಾನೇನು ಮಾಡ್ಲಿಕ್ಕೆ ಆಗ್ತದೆ, ನಾನೇನು ನಿಲ್ಲಿಸಿ ಕೇಳಲಿಲ್ಲ. ಇಂಥ ಸಮಸ್ಯೆ ಬೇಕಾದಷ್ಟು ಆಗ್ತಾ ಉಂಟು. ಆ ದೃಷ್ಟಿಯಿಂದ ಎಲ್ಲ ಸದಸ್ಯರ ಅಭಿಪ್ರಾಯ ತಗೊಂಡು ಮಾಡಿರುವಂಥದ್ದಲ್ಲಿ ಇದರಲ್ಲಿ ವೈಯಕ್ತಿಕ ಅಭಿಲಾಷೆ ಏನಿಲ್ಲ. ಮತ್ತೆ ಜನ ಮಾತಾಡ್ಕೊಳ್ತಾರೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಅವರಿಗೆ ವ್ಯವಸ್ಥೆ ನಾವು ಅವರನ್ನು ಕಡೆಗಣಿಸುವುದಿಲ್ಲ. ಎಲ್ಲರ ಅಭಿಪ್ರಾಯ ಕಡ್ಕೊಂಡು ಮುಂದಿನ ದಿನಗಳಲ್ಲಿ ಅವರಿಗೆ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು 100ಕ್ಕೆ